ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಶತಮಾನಗಳ ಕನಸು ಸಾಕಾರಗೊಂಡಂಥ ದಿನ ಇವತ್ತು. ಅಯೋಧ್ಯೆಯಲ್ಲಿ ರಾಮೋತ್ಸವ ನಡೀತಾ ಇದೆ. ಪ್ರತಿಯೊಬ್ಬ ರಾಮ ಭಕ್ತರ ಮನೆಯಲ್ಲೂ ಕೂಡ ಇವತ್ತು ಹಬ್ಬದ ವಾತಾವರಣ ಇರುತ್ತೆ. ಇವಾಗ ನಾವು ಪಾರ್ಕ್ ಕಡೆಗೆ ಹೋಗ್ತಾ ಇದ್ದೀವಿ. ರಾಮನ ಪೂಜೆ ಇದೆ ಅಲ್ಲಿ. ಹಾಗೆ ರಾಮನ ಸೇವೆ ಅಂತೇಳಿ ನಾವು ಇವತ್ತು ಅಲ್ಲಿ ಬೆಳಗಿನ ತಿಂಡಿಗೆ ಎಲ್ಲರಿಗೂ ರೆಡಿ ಮಾಡಿಸಿದ್ದೀವಿ. ಇವತ್ತು ಬೆಳಿಗ್ಗೆ ಯಾರೆಲ್ಲ ಇಲ್ಲಿ ಪಾರ್ಕಿಗೆ ಬರ್ತಾರೋ ಅವರಿಗೆಲ್ಲ ಬೆಳಗಿನ ತಿಂಡಿಗೆ ಹಸ್ಬೆಂಡಲ್ಲಿ ಸೇವೆ ಅಂತ ಮಾಡ್ತಾ ಇದ್ದಾರೆ. ಬೆಳಗಿನ ತಿಂಡಿನ ಮನೆಯಲ್ಲೇ ಮಾಡ್ಬೋದಿತ್ತು, ಆದರೆ ತುಂಬ ಜನ ಸೇರ್ತಾರಲ್ವ, ಅಷ್ಟೊಂದು ಜನರಿಗೆ ಮನೆಯಲ್ಲಿ ರೆಡಿ ಮಾಡೋಕ್ಕಾಗಲ್ಲ, ಅದಕ್ಕೆ ಹೊರಗಡೆಯಿಂದ ತರಿಸ್ತಾ ಇದ್ದಾರೆ. ಇವಾಗ ನಾವು ಹೋಗೋವರೆಗೆ ಲೇಟ್ ಆಗೋಯ್ತು. ಹಸ್ಬೆಂಡ್ ಮೊದಲೇ ಹೋಗಿದ್ದಾರೆ. ಆಲ್ರೆಡಿ ಪೂಜೆ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತೆ. ನಾವು ಹೊರಡುವಾಗ 8 ಗಂಟೆ ಆಗಿಬಿಟ್ಟಿದೆ. ಅಲ್ಲಿ 8 ಗಂಟೆಗೆ ಪೂಜೆ ಇತ್ತು. ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀವಿ ನಾವು ಇವಾಗ.
ನಮಃ. ಶ್ರೀರಾಮ ರಾಮ ರಾಮೇತೆ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾನ ರಾಮನಾಮ ವರಾನನೆ. ಲಕ್ಷ್ಮಣ ಮತ್ತು ಶತ್ರುಘ್ನ ಸಮೇತ ಶ್ರೀರಾಮಚಂದ್ರ ಸ್ವಾಮಿ ದೇವತಾಭ್ಯೋ ನಮಃ. ವೇದೋಕ್ತಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಎಲ್ಲ ಹತ್ರ ಬಂದು ಹಾಕಿ. ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಸಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಸಮೇತ ಶ್ರೀರಾಮಚಂದ್ರ ಸ್ವಾಮಿ ದೇವತಾ.
ಈಗ ರಾಮದೇವರ ಪೂಜೆ ಮುಗೀತು. ಹೂವು ಅಕ್ಷತೆ ಎಲ್ಲ ಹಾಕಿಬಿಟ್ಟು ಆರತಿ ಎಲ್ಲ ತಕ್ಕೊಂಡು ಈಗ ಬೆಳಗಿನ ಉಪಹಾರಕ್ಕೆ ಬಂದಿದ್ದಾರೆ ಎಲ್ಲರೂ ಇಲ್ಲಿ. ರಾಮದೇವರ ಸೇವೆಗಾಗಿ ಹಸ್ಬೆಂಡ್ ಇವತ್ತು ಬೆಳಗಿನ ತಿಂಡಿಗೆ ಮೆಂತೆ ಬಾತ್ ಮತ್ತು ಕೇಸರಿ ಬಾತನ್ನು ಮಾಡಿಸಿದ್ರು. ಹಸ್ಬೆಂಡ್ ಮತ್ತು ಅವರ ಜೊತೆಗೆ ಬೆಳಿಗ್ಗೆ ವಾಕಿಂಗಿಗೆ ಬರುವಂಥ ಅವರ ಕೆಲವೊಂದು ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಪ್ರಸಾದ ಹಂಚ್ತಾಯಿದ್ರು. ನಾವು ಕೂಡ ತೊಗೊಂಡು ಬಂದ್ವಿ. ಬೆಳಬೆಳಿಗ್ಗೆ ಪಾರ್ಕಿಗೆ ಬಂದರೆ ಒಂಥರ ಚೆನ್ನಾಗಿರುತ್ತೆ. ಹೊರಗಿನ ವಾತಾವರಣದಲ್ಲಿ ಈ ಹಸಿರು ಗಿಡಗಳ ಮಧ್ಯದಲ್ಲಿ ಓಡಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಬೆಳಬೆಳಿಗ್ಗೆ ನಮಗೆ ಬರೋದಕ್ಕಾಗಲ್ಲ ಪ್ರತಿದಿನ. ಪಾರ್ಕಿಗೆ ಹೋಗದೆ ತುಂಬ ದಿನ ಆಗಿತ್ತು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ಅದರಲ್ಲೂ ಬೆಳಗಿನ ವಾತಾವರಣ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಕ್ಕಿಗಳ ಚಿಲಿಪಿಲಿ ಕೇಳಿಸ್ತಾ ಇರುತ್ತೆ, ಎಳೆ ಬಿಸಿಲು, ತುಂಬ ಚೆನ್ನಾಗಿರುತ್ತೆ ಬೆಳಗಿನ ವಾತಾವರಣ. ಹಾಗೆ ಕೆಲವೊಂದಿಷ್ಟು ಫೋಟೋ ತೆಕ್ಕೊಂಡು ಬಂದ್ವಿ.
ಹಾಗೆ ಅಕ್ಕ ತಂಗಿ ಇಬ್ಬರು ಓಡಾಡ್ಕೊಂಡು ಬರ್ತೀವಿ ಪಾರ್ಕಲ್ಲಿ, ತುಂಬ ಚೆನ್ನಾಗಿದೆ ಅಂತೇಳಿ ಸುದ್ದಿ ಹೇಳ್ತಾ ಹರಟೆ ಹೊಡಿತಾ ಹೋಗ್ತಾಯಿದ್ರು. ಇದು ನೋಡಿ, ಈ ಗಿಡದಲ್ಲಿ ಎಲ್ಲ ಕಲರ್ನು ಒಂದೇ ಕಡೆ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲ ಕಲರು ಮಿಕ್ಸ್ ಆಗಿ ಹಾಕ್ಕೊಂಡಿದೆಯಲ್ಲ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಸಂಪಿಗೆ ಗಿಡ ಇದೆ, ತುಂಬ ದೊಡ್ಡ ಮರ ಆಗಿಲ್ಲ, ಇನ್ನು ಚಿಕ್ಕ ಗಿಡನೇ. ಸುತ್ತಲೂ ನೇಚರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳಿಬ್ಬರು ಸುದ್ದಿ ಹೇಳ್ತಾ ಒಂದು ರೌಂಡ್ ಓಡಾಡ್ಕೊಂಡು ಬಂದರು.
Rock paper scissors catching ಇಲ್ಲ ತಡಿ. 3, 2, 1 start.
3, 2, 1 start. ಹಾಗೆ ಮಕ್ಕಳ ಹತ್ರ ಹೇಳ್ತಾ ಇದ್ದೆ, ಈಗಂತೂ ಎಕ್ಸಾಮ್ ಟೈಮು ಆಗಲ್ಲ, ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ದಿನಾಲು ಪಾರ್ಕಿಗೆ ಬರೋಣ, ಇಲ್ಲ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟೀಸೇ ಇರಲ್ಲ, ಬರೀ ಮನೆ ಒಳಗೇ ಇರೋದಾಗ್ಬಿಟ್ಟಿರುತ್ತೆ ಅಂಥೇಳಿ.
ಒಂದು ಬೇಕು, ಅದರಲ್ಲಿ ಬೇಕು ನಾನು.
ಇಲ್ಲಿ ನೋಡಿ, ಏನೋ ಹಂಟ್ ಮಾಡಕ್ ನೋಡ್ತಿದ್ದಾರೆ ಯಾವಾಗಿಂದ. ಅದು ಸ್ಲೋಲಿ ಮುಖ ಎಲ್ಲ ಒಳಗಕ್ಕೇನೋ ನೋಡ್ತಿದೆ. ಹಕ್ಕಿ ಗಿಕ್ಕಿ ಸಿಕ್ಕಾಕೊಂಡಿದ್ದಾನ ಅಲ್ಲಿ. ಎಂತೋ ಇದ್ವು ಅಲ್ಲಿ ಒಳಗೆ.
ಇವಾಗ 10 ಗಂಟೆ ಆಗ್ತಾ ಇದೆ, ಮನೆ ಕಡೆ ಹೊರಟ್ವಿ. ಹಸ್ಬೆಂಡ್ ಪ್ರಸಾದ ವಿತರಣೆ ಎಲ್ಲ ಮಾಡಿಬಿಟ್ಟು ಬಂದರು. ಖುಷಿ ಆಗ್ತಾ?
ಹಾ, ಚಲೋ ಆಯ್ತು ಪ್ರಸಾದ ಎಲ್ಲರಿಗೂ ಸೇವೆ ಮಾಡಿದ್ದು. ಇವತ್ತು ರಾಮ ಜನ್ಮಭೂಮಿ ಅಲ್ಲ, ಇದು ರಾಮಲಲ್ಲ ಪ್ರತಿಷ್ಠಾಪನೆ ದಿವಸ. ಎಲ್ಲರಿಗೂ ಒಂದು 300-400 ಜನಕ್ಕೆ ಅನ್ನದಾನ ಸೇವೆ ಮಾಡಿದ್ದು ಖುಷಿ ಆಯ್ತು. ಸೊ ಈಗ ಹೊರಟಾತು ಇವಾಗ.
ಎಷ್ಟು ನಾನು ಇವಾಗ ಮನೆ ಕಡೆ ಹೊರಟ್ವಿ.
ಎಲ್ಲರೂ ಪ್ರೀತಿಯಿಂದ ಎಲ್ಲರೂ ಬಂದು ಕ್ಯೂದಲ್ಲಿ ತಗೊಂಡು ಎಲ್ಲರೂ ಇಷ್ಟಪಟ್ಟ ಎಲ್ಲರೂ
ಎಲ್ಲರೂ ಖುಷಿ ಪಟ್ಟು ಹೋದರು. ಪೂಜೆಗೂ ಕೂಡ ತುಂಬ ಜನ ಸೇರಿದ್ರು, ತುಂಬ ಚೆನ್ನಾಗಿತ್ತು ಮಾತ್ರ.
ಪೂಜೆನೂ ಚೆನ್ನಾಗಾಯಿತು. ಅವರು ಪುರೋಹಿತರು ಚೆನ್ನಾಗಿ ಮಾಡಿದರು ಪೂಜೆ.
ನಾನಿವತ್ತು ನೈವೇದ್ಯಕ್ಕೆ ಗೋಧಿ ಹಿಟ್ಟಿನ ಉಂಡೆಯನ್ನು ಮಾಡ್ತಾ ಇದ್ದೀನಿ. ಹಾಗೆಯೇ ಪಾನಕ ಮಾಡ್ತಾ ಇದ್ದೀನಿ. ಪಾನಕ ಮತ್ತು ಕೋಸುಂಬರಿ ರಾಮನ ನೈವೇದ್ಯಕ್ಕೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಯಾವಾಗೂ ರಾಮನವಮಿಯಲ್ಲೆಲ್ಲ ಹೆಚ್ಚಾಗಿ ಮಾಡೋದು, ರಾಮನಿಗೆ ಪ್ರಿಯ ಅಂತೇಳಿ. ಹಾಗೆ ಗೋಧಿ ಹಿಟ್ಟಿನ ಉಂಡೆಯನ್ನು ಮಾಡ್ತಾ ಇದ್ದೀನಿ. ಮಾಡೋದು ತುಂಬ ಸುಲಭ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಗೋಧಿ ಹಿಟ್ಟಿನ ಉಂಡೆಯನ್ನು ಮಾಡ್ತೀನಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಇವತ್ತು ನೈವೇದ್ಯಕ್ಕೆ ತಿಂಡಿಯನ್ನು ಮಾಡ್ತಾರೆ. ಕೆಲವೊಬ್ಬರು ಗೋಧಿ ಕಡಿ ಪಾಯಸ ಮಾಡ್ತಾರೆ, ಗೋಧಿ ರವೆ ಉಂಡೆ ಮಾಡ್ತಾರೆ, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಸ್ವೀಟ್ನ ಮಾಡ್ತಾರೆ. ಅವರವರಿಗೆ ಇಷ್ಟವಾದಂಥ ಸಿಹಿ ತಿಂಡಿಯನ್ನು ಮಾಡಿ ಇವತ್ತು ನೈವೇದ್ಯ ಮಾಡ್ತಾರೆ. ನಾನಿವತ್ತು ಗೋಧಿ ಉಂಡೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮೊದಲು ಕಡಾಯಿಯನ್ನು ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾನು ಇದಕ್ಕೆ ಒಂದು 3 ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಳ್ತೀನಿ. ಕೋಸುಂಬರಿ ಮತ್ತು ಪಾನಕ ಎಲ್ಲ ಮಾಡಿಬಿಟ್ಟು ಬೇರೆಯವರಿಗೆ ಅದನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಮುತ್ತೈದೆಯರಿಗಿರ್ಬೋದು, ಹಾಗೆ ಬೇರೆಯವರಿಗೆ ಅದನ್ನು ನಾವು ಮಾಡಿ ಕೊಟ್ಟರೆ ಇವತ್ತು ತುಂಬಾ ಒಳ್ಳೆಯದು. ಈಗ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗ್ತಿದ್ದಂಗೆ ನಾನು ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ನಾನಿವತ್ತು ಇದನ್ನ ಬೆಲ್ಲದಲ್ಲಿ ಮಾಡ್ತಾ ಇದ್ದೀನಿ. ಸಕ್ಕರೆಯಲ್ಲೂ ಮಾಡ್ಬೋದು. ಸಕ್ಕರೆ ಪುಡಿ ಮಾಡ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಅದು ಕೂಡ ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನಿವತ್ತು ಬೆಲ್ಲದಲ್ಲಿ ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಬೆಚ್ಚಗಾಯಿತು. ಇವಾಗ ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಕ್ಕೊಂಡಿದ್ದೀನಿ. ತುಪ್ಪದಲ್ಲಿ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಒಳ್ಳೆ ಘಮ ಕೊಡತ್ತೆ, ಅಲ್ಲಿಯವರೆಗೆ ಇದನ್ನು ಹುರ್ಕೋಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಚೆನ್ನಾಗಿ ಹುರ್ಕೊಂಡಿರಬೇಕು ತುಪ್ಪದಲ್ಲಿ, ಒಳ್ಳೆ ಟೇಸ್ಟಿಯಾಗಿರುತ್ತೆ, ಆಗ ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನ ನೀವು ಮಕ್ಕಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಶಕ್ತಿ ಇದು ಅಂತ ಹೇಳ್ತಾರೆ. ನಾವೆಲ್ಲ ಚಿಕ್ಕವರಿರುವಾಗ ಅಮ್ಮ ಮಾಡಿಕೊಡ್ತಾ ಇದ್ರು ಇದನ್ನು.
ಈಗ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಇದಕ್ಕೆ ಏಲಕ್ಕಿ ಹುಡಿಯನ್ನು ಸೇರಿಸ್ತೀನಿ. ಇವಾಗ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಗೋಧಿ ಹಿಟ್ಟೆ ಚೆನ್ನಾಗಿ ಪರಿಮಳ ಇರುತ್ತೆ. ಗೋಧಿ ಹಿಟ್ಟಿನ ಪರಿಮಳವೇ ಇರೋದ್ರಿಂದ ತುಪ್ಪದಲ್ಲಿ ಹುರ್ಕೊಂಡಾಗ ಒಳ್ಳೆ ಪರಿಮಳ ಬರ್ತಿರುತ್ತಲ್ವ. ಮತ್ತು ಏಲಕ್ಕಿ ಬೇಕಂತಿಲ್ಲ, ನಾನಿಲ್ಲಿ ಏಲಕ್ಕಿಯನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಈಗ ಉರಿಯನ್ನು ತೆಕ್ಕೊಳ್ಳೋಣ. ಇದು ತಣ್ಣಗಾಗಬೇಕು. ಇದು ಚೆನ್ನಾಗಿ ತಣ್ಣಗಾದ ಮೇಲೆ ಇದಕ್ಕೆ ನಾವು ಬೆಲ್ಲನ ಸೇರಿಸ್ಕೋಬೇಕು. ಸಕ್ಕರೆ ಹುಡಿ ಬೇಕಂದರೆ ಸಕ್ಕರೆ ಹುಡಿ ಹಾಕ್ಕೋಬೋದು, ಇಲ್ಲ ಬೆಲ್ಲ ಹಾಕ್ಕೋಬೋದು. ನಾನು ಇವತ್ತು ಬೆಲ್ಲ ಹಾಕಿ ಮಾಡ್ತಾ ಇದ್ದೀನಿ. ಹುರ್ಕೊಂಡಿರೋ ಗೋಧಿ ಹಿಟ್ಟು ತಣ್ಣಗಾಗೋವರೆಗೆ ನಾವಿಲ್ಲಿ ಪಾನಕ ರೆಡಿ ಮಾಡ್ಕೊಂಡ್ಬಿಡೋಣ. ನಾನಿಲ್ಲಿ ಉದ್ದ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ತಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಜಾಸ್ತಿ ತಕ್ಕೋಬೋದು. ಇದು ಚಿಕ್ಕ ಗ್ಲಾಸ್ ಆದರೆ 1.5 ಗ್ಲಾಸ್ ಆಗುತ್ತೆ. ಹಾಗೆ ಇದಕ್ಕೆ ನಾನೀಗ ಬೆಲ್ಲನ ಹಾಕ್ಕೊಳ್ತೀನಿ. ನಾನು 3 ಚಮಚದಷ್ಟು ಬೆಲ್ಲನ ಇದಕ್ಕೆ ಸೇರಿಸ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಪಾನಕ. ಮೊದಲಿನಿಂದನೂ ಅಷ್ಟೇ ರಾಮನ ಪೂಜೆಯ ನೈವೇದ್ಯಕ್ಕೆ ಇದೇ ಪಾನಕನೇ ಮಾಡ್ತಾ ಬಂದಿರೋದು. ಹಾಗೆ ಈಗ ಇದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ಳೋಣ. ನಾನು ಕಾಳುಮೆಣಸು ಮತ್ತು ಏಲಕ್ಕಿ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಾಳುಮೆಣಸು ನಾನೊಂದು 2ರಿಂದ 3ರಷ್ಟು ತೊಗೊಂಡಿದ್ದೀನಿ. 4ರಿಂದ 5ರಷ್ಟು ಏಲಕ್ಕಿಯನ್ನು ತಗೊಂಡಿದ್ದೆ. ಹಾಗೆ ಇದಕ್ಕೆ ನಾನು ಶುಂಠಿ ರಸ ಹಾಕ್ತಾ ಇದ್ದೀನಿ. ನೀವು ಒಣ ಶುಂಠಿ ಪುಡಿ ಇದ್ದರೆ ಅದನ್ನಾದರೂ ಹಾಕ್ಬೋದು. ನಾನಿಲ್ಲಿ ಶುಂಠಿ ರಸವನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಚಮಚಕ್ಕಿಂತಲೂ ಕಡಿಮೆ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಹಾಗೆ ಇದಕ್ಕೆ ಈಗ ಲಿಂಬು ರಸವನ್ನು ಕೊನೆಯಲ್ಲಿ ಸೇರಿಸ್ತಾ ಇದ್ದೀನಿ, ಕಾಲು ಚಮಚದಷ್ಟು. ಇವೆಲ್ಲವನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಳ್ಳೆ ಟೇಸ್ಟಿಯಾಗಿರುತ್ತೆ ಈ ಪಾನಕ. ಈಗ ಪಾನಕಕ್ಕೆ ಎರಡೇ ಎರಡು ಕಾಳಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಒಳ್ಳೆ ಟೇಸ್ಟ್ ಕೊಡತ್ತೆ ಅಂತೇಳಿ. ಒಂದು ಚಿಟಿಕಿ ಆಗುವಷ್ಟು. ಈಗ ಗೋಧಿ ಹಿಟ್ಟು ಆರಿದೆ, ಇದಕ್ಕೆ ಬೆಲ್ಲನ ಸೇರಿಸ್ಕೊಳ್ತೀನಿ. ನಾನು ಬೆಲ್ಲನ ತುರ್ಕೊಂಡಿದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಇವೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಈಗ ಇದನ್ನ ಉಂಡೆ ಕಟ್ಕೊಂಡ್ರೆ ಆಯಿತು. ಬೆಲ್ಲ ನೋಡಿ ರಸ ಬಿಟ್ಕೊಳ್ಳುತ್ತೆ, ತುಂಬ ಸಾಫ್ಟಾಗಿರುತ್ತಲ್ಲ, ಉಂಡೆ ಕಟ್ಟೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಉಂಡೆಗಳನ್ನು ಕಟ್ಕೊಳ್ತೀನಿ. ಯಾವ ಸೈಜ್ ಬೇಕೋ ನೀವು ಆ ಸೈಜ್ ಕಟ್ಕೋಬೋದು. ನಾನಿಲ್ಲಿ ಪುಟ್ಟ ಪುಟ್ಟ ಉಂಡೆಗಳನ್ನು ಕಟ್ತಾ ಇದ್ದೀನಿ. ಪುಟ್ಟ ಪುಟ್ಟ ಉಂಡೆಗಳು ಕಟ್ಟರೆ ಇಷ್ಟ ಆದವರು ಇನ್ನೊಂದು ತಿನ್ಬೋದು, ಇಷ್ಟ ಆಗದಿದ್ದವರು ಬಿಟ್ಟರೆ ವೇಸ್ಟ್ ಕೂಡ ಆಗಲ್ಲ. ದೊಡ್ಡ ದೊಡ್ಡ ಸೈಜೆಲ್ಲ ಕಟ್ಕೊಂಡ್ಬಿಟ್ರೆ ಇಷ್ಟ ಆಗದಿದ್ದವರು ಬಿಟ್ಬಿಟ್ರೆ ಅದು ವೇಸ್ಟ್ ಆಗಿಬಿಡುತ್ತೆ. ಇವತ್ತು ಹಸ್ಬೆಂಡ್ ಆಫೀಸಲ್ಲಿ ಕೂಡ ರಾಮನ ಪೂಜೆ ಇತ್ತು, ಬಾ ಅಂತ ತುಂಬ ಹೇಳಿದ್ರು. ನನಗಿಲ್ಲಿ ನೈವೇದ್ಯಕ್ಕೆಲ್ಲ ರೆಡಿ ಆಗಿರಲಿಲ್ಲ. ಇಲ್ಲೂ ಕೂಡ ಬೆಳಿಗ್ಗೆ ಪೂಜೆ ಅಷ್ಟೇ ಆಗಿತ್ತು, ನೈವೇದ್ಯ ಮಾಡೆಲ್ಲ ಪೂಜೆ ಮಾಡಬೇಕಂತೇಳಿ ನಾನು ಹೋಗಿಲ್ಲ. ನಾನು ಜಾಸ್ತಿ ಉಂಡೆಗಳನ್ನು ಮಾಡ್ತಾ ಇಲ್ಲ, ಸ್ವಲ್ಪನೇ ಉಂಡೆಗಳನ್ನು ಮಾಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಮನೆಯಲ್ಲಿ ಸ್ವೀಟ್ ತಿನ್ನುವವರು ತುಂಬ ಕಡಿಮೆ, ಆಮೇಲೆ ನಾನೇ ತಿನ್ನಬೇಕಾಗತ್ತೆ. ಸ್ವೀಟ್ ತಿನ್ನಬಾರ್ದು ಅಂತ ಅಂದ್ಕೊಂಡ್ಬಿಟ್ಟು ಹಬ್ಬ ಅದು ಇದು ಅಂತ ಮತ್ತೆ ಸ್ವೀಟ್ ತಿನ್ನೋ ಹಾಗಾಗ್ಬಿಡತ್ತೆ. ಅದಕ್ಕೋಸ್ಕರ ಸ್ವಲ್ಪನೇ ಉಂಡೆಗಳನ್ನು ಮಾಡಿದ್ದೀನಿ ನಾನು. 7 ಉಂಡೆ ರೆಡಿ ಆಯಿತು ನಂದು ಇಷ್ಟಕ್ಕೆ. ನಾನು 1 ಬೌಲಷ್ಟು ಗೋಧಿ ಹಿಟ್ಟು ತಕ್ಕೊಂಡಿದ್ದೆ, 3 ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೆ. ಹಾಗೆ ಬೆಲ್ಲನ ನಾನು 3 ಚಮಚದಷ್ಟು ಬೆಲ್ಲ ತಕ್ಕೊಂಡಿದ್ದೆ. ಉಂಡೆ ರೆಡಿ. ನೋಡಿ, ನೈವೇದ್ಯಕ್ಕೆ ಗೋಧಿ ಹಿಟ್ಟಿನ ಉಂಡೆ ಇವಾಗ ರೆಡಿಯಾಗಿದೆ. ಪಾನಕ ಕೂಡ ರೆಡಿಯಾಗಿದೆ, ಕೋಸಂಬರಿ ಕೂಡ ರೆಡಿ ಇದೆ. ಇವಾಗ ನೈವೇದ್ಯವನ್ನು ಮಾಡ್ಕೊಂಡು ಬರೋಣ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ ಅಂತೇಳಿ. ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಬಾಯಲ್ಲಿಟ್ಟರೆ ಕರಗತ್ತೆ, ಅಷ್ಟು ಚೆನ್ನಾಗಿದೆ. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು. ಹಸ್ಬೆಂಡ್ ಬೆಳಿಗ್ಗೆ ಬೇಗನೆ ಪೂಜೆನ ಮುಗಿಸ್ಬಿಟ್ಟು ಹೋಗಿದ್ರು, ಪಾರ್ಕಿಗೆ ಹೋಗೋದಿತ್ತು ಅಲ್ಲಿ ಪೂಜೆಗೆ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ತುಂಬ ಬೇಗ ಪೂಜೆ ಮುಗಿಸಿದ್ರು. ನನಗೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡಾಗಿರಲಿಲ್ಲ, ಪಾನಕ ಮತ್ತು ಉಂಡೆ ಕೋಸಂಬರಿ ಇದು ಯಾವುದು ರೆಡಿ ಆಗಿರಲಿಲ್ಲ. ಇವಾಗ ನಾನು ಅದನ್ನೆಲ್ಲ ರೆಡಿ ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಹೊಸಲು ಬಾಗಿಲಲ್ಲಿ ನಾನು 2 ದೀಪನ ಹಚ್ಚಿಟ್ಟಿದ್ದೀನಿ. ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿ, ಬಾಗಿಲು ಒರೆಸಿ ರಂಗೋಲಿ ಹಾಕಿ ಹೂವು ಇಟ್ಬಿಟ್ಟು ದೀಪ ಹಚ್ಚಿಟ್ಟಿದ್ದೀನಿ. ಹಾಗೆಯೇ ಒಂದು ಪುಟ್ಟ ಮಣೆ ಮೇಲೆ ರಂಗೋಲಿ ಹಾಕಿಬಿಟ್ಟು ರಾಮ, ಸೀತೆ, ಲಕ್ಷ್ಮಣ, ಹನುಮಂತ ಸಹಿತನಿರುವಂಥ ಒಂದು ಫೋಟೋವನ್ನು ಇಟ್ಟು ಹಾಗೆ ಅಲ್ಲಿ ಹೂವೆಲ್ಲ ಹಾಕಿಬಿಟ್ಟು ಪೂಜೆ ಮಾಡಿದ್ದಾಗಿದೆ. ಮೊದಲು ಗಣಪತಿ ಪೂಜೆಯನ್ನು ಮಾಡಿ ನಂತರ ರಾಮದೇವರ ಪೂಜೆಯನ್ನು ಕೂಡ ಮಾಡಿ ಆಗಿದೆ. ಹಾಗೆ ತುಳಸಿ ಮುಂದೆ ಕೂಡ ಒಂದು ಪುಟ್ಟ ರಂಗೋಲಿನ ಹಾಕ್ಬಿಟ್ಟು ದೀಪ ಹಚ್ಚಿಟ್ಟಿದ್ದೀನಿ. ನಮ್ಮದು ವಾಸ್ತು ಬಾಗಿಲು ಇದೇ ಆಗಿರೋದ್ರಿಂದ ಇದೇ ಬಾಗಿಲಲ್ಲೇ ನಾನು ದೀಪ ಹಚ್ಚಿಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.